ಏನಮ್ಮ ನನ್ನ ಮುದ್ದಿನ ಸೊಸೆ, ಚೆನ್ನಾಗಿ ನಿದ್ದೆ ಬಂತ ರಾತ್ರಿ ಎಲ್ಲ ನಾ ಹೊಸ ಜಾಗ? ಹ್ಮ್ ಅಯ್ಯೋ ಅತ್ತೆ, ರಾತ್ರಿ ಎಲ್ಲ ನಿಮ್ಮ ಮಗ ನಿದ್ದೆ ಮಾಡಕ್ಕೆ ಬಿಡ್ಲಿಲ್ಲ ಹೋಗತ್ತ. ಹ್ಮ್ ಅವ್ರಂತೂನು. ಆ ಹೌದಾ? ಹಾ ಹಾ, ಅಯ್ಯಯ್ಯೋ ನಾಚಿಕೆ ಆಗುತ್ತಮ್ಮ ನನಗೆ ಕೇಳಕ್ಕೆ ಈ ಮಾತ. ಹ್ಮ್ ನಮ್ಮ ಸುಂದ್ರನ್ ಏನೋ ಅಂದ್ಕೊಂಡಿದ್ದೆ ನಾನು. ಹಾ, ನಿನ್ ನಿದ್ದೆ ಮಾಡಕ್ಕೆ ಬಿಡ್ಲಿಲ್ವಾ ರಾತ್ರಿ ಎಲ್ಲನಾ? ಅಯ್ಯಯ್ಯೋ ಅಯ್ಯೋ ಅತ್ತೆ, ಹಂಗೆಲ್ಲ ಏನೂ ಇಲ್ಲ, ಆ ಥರ ನಾಚ್ಕೊಳ್ಳೋ ಅಂಥದ್ದು ಏನೂ ಇಲ್ಲ. ಅವರು ಗೊಟ್ರಿಕೆ ಹೊಯ್ಕೊಂಡು ಮಲ್ಕೊಂಡಿದ್ರು. ಹ್ಮ್ ಗೊರ್ರ ಗೊರ್ರ ಅಂತ ಆ ಶಬ್ದಕ್ಕೆ ನನಗೆ ನಿದ್ದೆನೇ ಬರಲಿಲ್ಲ ಗೊತ್ತಾ? ಹ್ಮ್ ಹ್ಮ್ ಅದಕ್ಕೆ ಬೆಳಗ್ಗೆನೆ ಸುಸ್ತಾಗದಾಳಂಗೆ ಬಂದಿಲ್ ಕುತ್ಕೊಂಡೆ ಒಂದು ಸ್ವಲ್ಪ ಹೊತ್ತು. ನೀವೆಲ್ಗೆ ಹೋಗಿದ್ರಿ ಇಷ್ಟೊತ್ತುನು? ಹೌದಾ, ನಾನು ಇನ್ನೇನೋ ಅಂದ್ಕೊಂಡಿದ್ದೆ. ಹೋಗ್ಲಿ ಬಿಡು. ಕಾಫಿ ಕುಡ್ದಾ? ಇನ್ನೂ ಇಲ್ಲ ಅತ್ತೆ, ಕಾಫಿ ಕುಡ್ದಿಲ್ಲ. ಹ್ಮ್ ಹೌದಾ, ಕೇಳಿ ಕುಡಿಬೇಕು ತಾನೆ? ಆ ಶ್ರೀದೇವಿ ಇದ್ದಾಳಲ್ಲ, ಕಾಫಿ ತಂದ್ಕೊಡು ಅಂತನ ಕೇಳ್ಬೇಕು ತಾನೆ? ಆ, ಹೌದಾ, ಹೆಂಗೋ ನಾನೇನು ಕೇಳಲಿಲ್ಲ, ಸುಮ್ಮನೆ ಎದ್ದು ನಾನು ಹೊರಗಡೆಗೆ ಬಂದು ಕುತ್ಕೊಂಡೆ. ಹ್ಮ್ ಅವಳು ಏನೋ ಅಡುಗೆ ಮನೇಲಿ ಏನೋ ಮಾಡ್ತಾ ಇದ್ಲು, ಆ, ಅಜ್ಜಿ ಕುತ್ಕೊಂಡಿತ್ತು, ಅದಕ್ಕೆ ನಾನು ಬಂದೆ. ಹ್ಮ್ ಇನ್ನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹ್ಮ್ ಅವಳು ಹೇಳಿದ ಕೆಲಸ ಏನು ಮಾಡಕ್ ಹೋಗ್ಬೇಡ, ಅವಳ ಕೈಲೇ ಕೆಲಸ ಮಾಡ್ತು ಹೇಳ್ತೀನಿ. ಹಾ ನಡಿ ಇವಾಗ ಒಳಕ್ಕೆ. ಹಾ ಅವಳು ನಿನಗೆ ಕಾಫಿ ತಂದು ಕೊಡ್ತಾಳೆ. ಹಾ ತಂದು ಕೊಡ್ಲಿಲ್ಲ ಅಂತಂದ್ರೆ ಜೋರ್ ಮಾಡಿ ಹೇಳ್ತೀನಿ, ನಾನು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ. ಹಾ ಹೋಗ್ ಹೋಗು. ಅತ್ತೆ, ನಾನು ಅಲ್ಲ ಬಂದಿನ ಒಂದ್ ದಿವಸನೂ ಆಗಿಲ್ಲ, ಆಗ್ಲೇ ಅವಳ ಮೇಲೆ ಜೋರ್ ಮಾಡಕ್ಕಾಗುತ್ತಾ? ಹಾ ಅವಳ ಆ ಶ್ರೀದೇವಿನ ನಾನು ಅಕ್ಕ ಅಂತ ಕರೀಲೋ ಶ್ರೀದೇವಿ ಅಂತ ಕರೀಲೋ? ಅಯ್ಯೋ ಅಕ್ಕನೂ ಇಲ್ಲ ಕೋಳಿ ಪುಕ್ಕನೂ ಇಲ್ಲ, ಆ ಮೂದೇವಿನ ನೀನ್ ಯಾಕೆ ಅಕ್ಕ ಅಂತ ಕರಿತೀಯ? ನಿನ್ನೇನು ಕರ್ಕೊಂಬಂದಿರೋದು ನಾನು? ಹಾ ಅವಳಿಗೆ ಸರಿಯಾಗಿ ಅವಮಾನ ಮಾಡ್ಬೇಕು ನೀನು. ಹಾ ಅವಳು ಊರ್ಕೊಂಡು ಸಾಯ್ಬೇಕು ನೀನ್ ನೋಡಿ ಹಂಗ್ ಮಾಡು ಅಂತ ಕರ್ಕೊಂಬಂದಿರೋದು. ಅಕ್ಕ ಅಂತ ಕರೆದ್ರೆ ಅಲ್ಲಿ ಇದೆಲ್ಲ ಎಲ್ಲ ಆಗುತ್ತೆ, ಸಾಧ್ಯ ಆಗುತ್ತೆ? ಅಕ್ಕ ಅಂತ ಕರಿಬೇಡ, ಶ್ರೀದೇವಿ ಅಂತಾನೆ ಕರಿ, ನೋಡೋಣ ಏನಂತಾಳೆ ಅಂತಾನ. ಹಾ ಸರಿ ಅತ್ತೆ, ಆಯ್ತು ಹಂಗೆ ಮಾಡ್ತೀನಿ, ಹೋಗ್ತೀನಿ ಇವಾಗ ಒಳಕ್ಕೆ. ಆಯ್ತು ಹೋಗು ಹೋಗು, ನಾನು ಆಮೇಲೆ ಬರ್ತೀನಿ ಇಲ್ಲೇ ಇದ್ದು. ಹ್ಮ್ ಅವಳೇನ ನಕ್ರ ಮಾಡಿದ್ರೆ ನಾನು ಬರ್ತೀನಿ, ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹಾ ಜೋರಾಗಿ ಬೈಯಂಗಿದೆ ಬೈದೆ ಬಿಡು, ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಹೋಗು. ಸರಿ ಅತ್ತೆ ಆಯ್ತು. ಏ ಮೂದೇವಿ, ಈಗಿರೋದು ಮಂಜಿ ಬಂದ್ಲು ನೋಡು, ನಿನ್ನ ಹೆಂಗ್ ಗುಂಜ್ತಾಳೆ ಅಂತಾನ ಇನ್ಮೇಲೆ. ಹ್ಮ್ ನಾನೇನ ಹೇಳಿದ್ರೆ ಹಂಗೆ ಹಿಂಗೆ ಅಂತ ಭಾಷಣ ಬಿಗಿತ್ತಿದ್ದೆ ತಾನೆ, ಈಗ ಇವಳು ಬಂದಿದ್ದಾಳೆ, ಇವಳಿಗೇನು ಉತ್ತರ ಕೊಡ್ತೀಯಾ ಕೊಡು. ಹಾ ಆ, ಶ್ರೀ- ಶ್ರೀ- ಶ್ರೀದೇವಿ ಶ್ರೀದೇವಿ. ಹ್ಞೂ ಮಂಜಿ, ಏನ್ ಮಂಜಿ ಬೆಳಗ್ಗೆನೆ ಎದ್ದು ಎಲ್ಗ್ ಹೋಗಿದ್ದೆ? ಸುಂದ ಎದ್ನಾ? ಅವ್ರು ಎದ್ದು ಎಲ್ಲ ಹೋದ್ರು, ಹೊರಗಡೆಗೆ ಹೋಗ್ತೀನಿ ಅಂತಾನ ತೋಟದ ಕಡೆಗೆ ಹೋದ್ರು. ಹ್ಮ್ ಯಾಕೆ? ಆಹ, ಎದ್ದ ತಕ್ಷಣ ಗಂಡಗೆ ಕಾಪಿ ಕಾಸ್ಕೊಂಡು ತಗೊಂಡೋಗಿ ಕೊಡ್ಬೇಕು ತಾನೆ? ಹಾ ಅಯ್ಯೋ, ನನಗೆ ಸುಸ್ತಾಗಿತ್ತು, ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆ ಮಾಡೋಕ್ಕಾಗಿರ್ಲಿಲ್ಲ. ಹ್ಮ್ ನೀನೆಲ್ಲಿಂದ ಕಾಸ್ಕೊಂಡ್ ಕೊಡ್ಲಿ? ನೀನ್ ಬೇರೆ ಅಡುಗೆ ಮನೆಗೆ ಇದ್ದಲ್ಲ, ಅದಕ್ಕೇನೆ. ಹ್ಮ್ ನನಗೆ ಕಾಫಿ ಕುಡಿಯಂಗಾಗೈತೆ, ಕಾಫಿಗೆ ತಂದು ಕೊಡು. ಹ್ಮ್ ಹೋಗು. ಆ, ಕಾಫಿನ? ಆಹಾ, ನೀನೇ ಸುಂದ್ರನು ಬರ್ಲಿ ಇರು ಮಂಜಿ, ನೀನೇ ಕಾಸ್ಕೊಂಡು ನೀನು ನಿನ್ ಗಂಡ ಇಬ್ರು ಕುಡಿಯೋರಂತೆ ಜೊತೆಗೆ. ಹಾ, ಅವನ್ಗೂ ಕಾಫಿ ಕುಡಿಯೋದಂದ್ರೆ ತುಂಬಾ ಇಷ್ಟ, ಎದ್ದೆ ದೇಸ್ಕೆಲೇನೆ. ಹ್ಮ್ ಕಾಫಿ ಕುಡ್ದಿದ್ರೆ ಆಟ ಮಾಡ್ತಾನೆ ಅವನು. ಹ್ಮ್ ಅಯ್ಯೋ, ಅವ್ರು ಬರ್ತಾರೆ ಯಾವಾಗ್ಲೂ. ಈಗ ನಾನು ಕಾಫಿ ಕುಡಿಬೇಕು ಅಷ್ಟೇನೆ, ಜಲ್ದಿ ತಾಂಬರ ಹೋಗಿ. ಇವಳೇನಪ್ಪ ಹಿಂಗ್ ಮಾತಾಡ್ತಾಳೆ ಒಳ್ಳೆ ಪಟ ಪಟ ಅಂತನ, ಅಲ್ಲ ಒಂದಿಷ್ಟು ಮರ್ಯಾದೆನೇ ಇಲ್ಲ, ತಾಂಬರೋಗು ಅಂತ ಹೇಳ್ತಾಳೆ ನನಗೆ. ಏನಪ್ಪ ಏನೋ ಗೊತ್ತಿಲ್ಲ. ಏ ಶ್ರೀದೇವಿ, ಏನ್ ಹಂಗೆ ಯೋಚನೆ ಮಾಡ್ತಾ ಇದೀಯ? ಹೋಗಿ ಕಾಫಿ ತಂದ್ಕೊಡು ಜಲ್ದಿ, ನನಗೆ ಕಾಫಿ ಕುಡಿಯಂಗಾಗೈತೆ. ನಾನು ಅಷ್ಟೇ ಎದ್ದ ತಕ್ಷಣ ಕಾಫಿ ಕುಡ್ದೇ ರೂಢಿ. ಹಾ, ನಮ್ಮಮ್ಮ ನನಗೆ ತಂದ್ಕೊಡೋದು. ಇಲ್ಲಿ ನೀನೇ ಅಂತ ಎಲ್ಲ ಅಡಿಗೆ ಕೆಲಸ ಮಾಡೋದು. ಹಾ, ಅದಕ್ಕೆ ನಿನ್ನೆ ಕೇಳ್ತಾ ಇದ್ದೀನಿ, ಹೋಗ್ ತಂಬ ಹೋಗ್ ಜಲ್ದಿ. ಅಲ್ಲ ಏನ್ ಮಂಜಿ ಈ ತರ ಎಲ್ಲ ಮಾತಾಡ್ತಾ ಇದ್ಯಾ, ತಾಂಬರೋಗು ಅಂತನ? ಈ ಸ್ವಲ್ಪ ಮರ್ಯಾದೆ ಇರ್ಲಿ ಮಾತಲ್ಲಿ. ಎಲ್ಲ ಬಂದು ಒಂದ್ ದಿವ್ಸನೂ ಆಗಿಲ್ಲ, ಅಲ್ಲ ಈ ತರ ಏನ್ ಜೋರ್ ಜೋರಾಗಿ ಮಾತಾಡ್ತಾ ಇದೆಯಲ್ಲ? ಹಾ, ಸ್ವಲ್ಪ ನಿಧಾನಕ್ಕೆ ಮಾತಾಡು, ತಂದ್ಕೊಡ್ತೀನಿ. ನಿನಗೆ ಕಾಫಿ ಕಾಸ ಬರುತ್ತಾ? ಹ್ಞೂ ಬರುತ್ತೆ. ಮತ್ತೆ ನೀನೇ ಕಾಸ್ಬೋದಲ್ಲ? ನಾನು ಅವಾಗ್ಲೇನೆ ನೀವು ಎದ್ದಿರ್ಲಿಲ್ಲ, ಹಂಗಾಗಿ ಕಾಸ್ಲಿಲ್ಲ. ಮಾವನ್ಗೂ ಅತ್ತೆಗೂ ಅಜ್ಜಿಗೂ ನನಗೂ ನಮ್ಮ ಮನೆಯವ್ರಿಗೂ ಎಲ್ಲರಿಗೂ ಕಾಸಿದ್ದೆ. ನೀನಿನ್ನೂ ಎದ್ದಿರ್ಲಿಲ್ವಲ್ಲ, ಅದಕ್ಕೆ ಬಿಡು ಲೇಟಾಗಿ ಎದ್ದಾಳ್ತಾಳೆ ಅನ್ಕೊಂಡು ಸುಮ್ಮನಾದೆ. ನೀನು ಏನು ಹಿಂಗ್ ಮಾತಾಡ್ತಾ ಇದ್ದೀನಿ? ನೀನು ಮಾತಾಡೋದೇ ಹಿಂಗೇನೋ ಹೆಂಗೆ? ನಾನು ಮಾತಾಡೋದೇ ಹಿಂಗೆ. ಹಾ, ಯಾರಾದ್ರೂ ಆದ್ರೂ ಅಷ್ಟೇನೆ, ನಮ್ಮ ಅಮ್ಮನ ಹತ್ರ ನಾನು ಹಿಂಗೆ ಮಾತಾಡೋದು. ನೀನ್ ಹಿಂಗ್ ಮಾತಾಡಿದ್ರೆ ಅಷ್ಟೇನೆ, ಅತ್ತೆ ಹತ್ರ ಹುಷಾರು. ಹಾ, ಹಿಂಗೆಲ್ಲ ಮಾತಾಡಿದ್ರೆ ಅವ್ರು ಸುಮ್ಮನೆ ಇರೋದಿಲ್ಲ, ಬೈದ್ಬಿಡ್ತಾರೆ. ಅದಕ್ಕೆ ನಿನಗೆ ಇನ್ನು ಗೊತ್ತಿಲ್ಲ ಈ ಮನೆ ಬಗ್ಗೆನ. ಏನೋ ಮೇಲ್ಮೇಲೆ ಮಾತ್ರ ಅತ್ತೆ ಎಲ್ಲ ಹೇಳಿ ಕರ್ಕೊಂಡ್ ಬಂದಿದ್ದಾರೆ ಅಷ್ಟೇ ಸುಂದರನ ಬಗ್ಗೆ. ಆದ್ರೆ ನಮ್ಮ ಅತ್ತೆ ಬಗ್ಗೆ ಸ್ವಲ್ಪ ತಿಳ್ಕೊ, ಹಿಂಗೆಲ್ಲನ ಜೋರ್ ಜೋರಾಗಿ ಮಾತಾಡಕ್ ಹೋಗ್ಬೇಡ. ಹಾ ಹೌದಾ, ಅತ್ತೆ ಏನಂತಾರೆ? ನಾನು ಅತ್ತೆ ತಗೋ ಹಂಗೆ ಮಾತಾಡ್ತೀನಿ. ಹಾ ಏನಾಯ್ತೆ ಮಂಜಿ, ಯಾಕೆ ಇಬ್ರು ಹಿಂಗ್ ಮಾತಾಡ್ತಾ ಇದ್ರೆ? ಏನತ್ತೆ ಶ್ರೀದೇವಿ? ಹಾ ಏನು ಇಲ್ಲ ಅತ್ತೆ, ನನಗೆ ಕಾಫಿ ಕುಡಿಬೇಕು ಅನ್ನಿಸ್ತೈತೆ, ಬೇಗ ಕಾಫಿ ಕಾಸು ಕೊಡ್ರಿ ಅಂತ ಕೇಳಿದ್ರೆ ಇವರು ಏನೇನೋ ಹೇಳ್ತಾ ಇದಾರೆ, ಹಿಂಗ್ ಜೋರ್ ಜೋರ ಮಾತಾಡ್ಬೇಡ, ಹಂಗ್ ಮಾತಾಡ್ಬೇಡ, ಹಿಂಗ್ ಮಾತಾಡ್ಬೇಡ ಅಂತಾನ. ನೋಡಿ ಅತ್ತೆ. ಯಾಕೆ ಶ್ರೀದೇವಿ, ಹಾ ಯಾಕೆ ಅವಳನ್ನ ಬೈತಾ ಇದ್ಯಾ? ಬಂದ್ ದಿವಸನೇ ಅಲೇನೆ ತಕ್ಕಂಬಿಟ್ಟು ಅವಳ ಮೇಲೆ ಜಗಳನ? ಹಾ ಸುಮ್ನೆ ಕಾಫಿ ಅಂತೆ ತಂದು ಕೊಡೋಕ್ ಹೋಗಿ. ಏನ್ ಅವಳಿಗೆ ಬುದ್ಧಿ ಹೇಳ್ಬೇಕಾಗಿಲ್ಲ, ಅವಳಿಗೂ ಬುದ್ಧಿ ಚೆನ್ನಾಗೈತೆ. ಹಾ ನೀನೇನು? ಅಯ್ಯೋ ಅತ್ತೆ, ನಾನೇನು ಜಗಳ ಮಾಡ್ತಾ ಇದ್ದೀನಿ, ಸ್ವಲ್ಪ ಮೆತ್ತಗೆ ಮಾತಾಡಮ್ಮ, ಒಂದ್ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡು ಅಂತ ಹೇಳ್ತಿದ್ದೆ ಅಷ್ಟೇನೆ. ಅಲ್ಲ ಅವಳು ಶ್ರೀದೇವಿ ಹೋಗು ಬಾ ಅಂತ ಮಾತಾಡ್ತಾ ಇದ್ದಾಳಂತೆ, ಅದಕ್ಕೆ ಹೇಳ್ತಿದ್ದೆ ಅಷ್ಟೇನೆ. ಆ ಅತ್ತೆ ಹಿಂಗೆಲ್ಲ ಮಾತಾಡಿದ್ರೆ ಬೈತಾರೆ, ಸ್ವಲ್ಪ ನಿಧಾನಕ್ಕೆ ಮಾತಾಡು ಅಂತ ಹೇಳ್ತಿದ್ದೆ ಅಷ್ಟೇನೆ. ಅವಳಿಗೆ ಹೇಳೋದ್ ಬಿಟ್ಟು ನೀವು ನನಗೆ ಹೇಳ್ತಾ ಇದ್ದೀರಲ್ಲ ಅತ್ತೆ. ಅಮ್ಮ, ನಾನು ಆ ಕೈಯಾಗಿ ಕೈ ಅಂತ ಎಲ್ಲ ಕರಿಯಲ್ಲ. ಹಾ ನನ್ಗೂನು ನಿನ್ನಷ್ಟೇ ವಯಸ್ಸಾಗೈತಿ. ಹಾ ನಾನೇನಂದ್ರೆ ಒಳ್ಳೆ ಹುಡುಗ ಒಳ್ಳೆ ಮನೆ ಸಿಗ್ಬೇಕು ಅಂತ ನಾ ಕಾಯ್ಕೊಂಡಿದ್ದೆ, ಹಂಗಾಗಿ ನಂದು ತಡ ಆಯ್ತು ಅಷ್ಟೇ ಮದ್ವೆ ಆಗೋದು. ನಾನು ಅಕ್ಕಯ್ಯ ಗಿಕ್ಕಯ್ಯ ಅಂತ ಎಲ್ಲ ನಾನು ನಿನ್ನ ಕರಿಯಲ್ಲ, ಹೋಗು ಬಾ ಅಂತಾನೆ ಕರಿಯೋದು ಏಕವಚನದಾಗೆ. ಹಾ ಬಿಡೆ, ನಿನ್ನೇನ್ ಅಕ್ಕಯ್ಯ ಅಂತ ಕರೆದ್ರೇನೆ ಮರ್ಯಾದಿನ? ಏನ್ ಬಿಡು, ಏನು ಒಂದೇ ವಯಸ್ಸು ಅಂದ್ಮೇಲೆ ಶ್ರೀದೇವಿ ಅಂತ ಕರೆದ್ರೆ ನಿಂದೇನ್ ಮರಿ ಕಿರೀಟ ಕೆಳಗ್ ಬೀಳಲ್ಲ. ಹೋಗಿ ಸುಮ್ನೆ ಕಾಪಿ ತಂದ್ಕೊಡಕ್ ಹೋಗಿ. ಹಾ, ನೀನು ಒಂದ್ ದಿವಸನೇ ತಕ್ಕೊಂಡು ಅವಳ ಹತ್ರ ಜಗಳ ಮಾಡಕ್ ಬರ್ಬೇಡ. ಅವಳ ಅವಳು ಈ ಮನೆಗೆ ಬಂದಿರೋದು ನಿನ್ಗೆ ಸಹಿಸ್ಕೊಂಬಕ್ ಆಗ್ತಿಲ್ವೇನೋ ಅಲ್ವೇ? ಹಾ, ಅಯ್ಯೋ ಇದ್ಯಾಕತ್ತೆ ಹಿಂಗ್ ಮಾತಾಡ್ತಾ ಇದ್ದೀರಾ? ನನ್ಗೆ ಇವಳು ಬಂದಿರೋದ್ರಿಂದ ಏನ್ ತೊಂದರೆ ಏನೂ ಇಲ್ಲ. ಏನೋ ಹೇಳ್ತಾ ಇದ್ದೆ, ಒಂದ್ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡಮ್ಮ ಅಂತನ. ನೀವು ಅವಳ ಪರವಾಗಿ ಮಾತಾಡ್ತಾ ಇದ್ದೀರಾ ಅತ್ತೆ? ನಾನು ಯಾರ ಪರವಾಗೂ ಇಲ್ಲ. ಹೊಸ ಮದ್ವೆ ಮದ್ವೆ ಆಗಿ ಹೊಸ್ದಾಗ್ ಬಂದಿದ್ದಾಳೆ, ಅವಳ ಮನಸ್ಸಿಗೆ ನೋವು ಮಾಡಬೇಡ. ಬಂದ್ ಮೊದಲನೇ ದಿವಸ ಹಿಂಗೆಲ್ಲ ಜಗಳ ಆಡಿದ್ರೆ ಅವಳಿಗೆ ಬೇಜಾರಾಗಲ್ವಾ? ನಮ್ ಸುಂದ್ರನ ಅವಳ ಮದ್ವೆ ಆಗಿ ಬಂದಿರೋದೇ ಹೆಚ್ಚು, ನಾವ್ ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು. ಹಾ, ಅಂತದ್ರಾಗೆ ನೀನು ಬಂದು ಮೊದಲನೇ ದಿವಸ ಹಿಂಗ್ ಜಗಳ ಕಾಯ್ದ್ರೆ ಅವಳ ಮನ್ಸಿಗೆ ಎಷ್ಟು ಬೇಜಾರಾಗಲ್ಲ? ಹಾ, ಅರ್ಥ ಮಾಡ್ಕೋ. ದೊಡ್ಡದಾಗಿ ಹೇಳ್ತಿದ್ದೆ, ನಿನ್ ಗಂಡ ಹೇಳ್ತಿದ್ದ ನನ್ನ ಹೆಂಡತಿ ಅಷ್ಟು ಬುದ್ಧಿವಂತರು ಯಾರು ಇಲ್ಲ ಹಂಗೆ ಹಿಂಗೆ ಅಂತನ. ಇದನ್ನೇ ನಾನು ನೀನ್ ಕಲ್ತಿರೋದು? ಹಾ, ಹೊಸ ಹುಡುಗಿ ಏನೋ ಒಂದ್ ಮಾತು ಅಂದ್ಲು, ಆ ಅನ್ನ ಅದು ಏನೋ ಬರೀ ಶ್ರೀದೇವಿ ಅಂತ ಹೆಸರು ಕರೆದಿದ್ಕೆ ಬೇಜಾರಾಯ್ತಾ ನಿನ್ಗೆ? ಬಿಡು, ಏನು ಏನ್ ಕರಿಬಾರ್ದು ಏನ್ ಕರ್ದಿಲ್ವಲ್ಲ ಅವಳು. ಅಯ್ಯೋ ಆಯ್ತು ಬಿಡಿ ಅತ್ತೆ, ಅದನ್ನ ಯಾಕೆ ದೊಡ್ಡದು ಮಾಡ್ತೀರಾ ಸುಮ್ಮನೆ. ಮತ್ತೆ ಅವ್ರಿಗೆ ಗೊತ್ತಾದ್ರೆ ಹ್ಮ್ ಇದು ಮಾಡ್ತಾರೆ ನೋಡು, ಬಂದ್ ದಿವಸನೇ ವಾರ್ಗಿತ್ತಿರೋ ಜಗಳ ಶುರುವಾಗೈತಿ ಅಂತಾನೆ. ಆಯ್ತು ಮಂಜಿ, ಕುತ್ಕೊಂಡಿರು, ಕಾಪಿನ ಕಾಸ್ಕೊಂಬತ್ತೀನಿ, ಕುಡಿಯುವಂತೆ ಕೂಕೋ. ಅದು ಅದು ಬರ್ಬೇಕು ಮಂಜಿ, ಸರಿಯಾಗಿ ದಬಾಯಿಸ್ತೆ ಬಿಡು. ಹ್ಮ್ ಹಿಂಗೆ ಹಿಂಗೆ ಇರು ಯಾವಾಗ್ಲೂ. ಅವಳಿಗೆ ಒಂದೀಟು ಮರ್ಯಾದೆ ಕೊಡ್ಬೇಡ, ಶ್ರೀದೇವಿ ಅಂತಾನೆ ಕರಿ ಹೇಳ್ತೀನಿ. ಹ್ಮ್ <laughs> ಸರಿ ಅತ್ತೆ ಆಯ್ತು. ನನಗೆ ಒಂಥರ ಎದೆಗೆಲ್ಲ ಡಗಡಗ ಅಂದಂಗಾಗೋದು, ಎಲ್ಲಿ ಬಂದು ಮಾವನೋ ಇಲ್ಲ ಅಜ್ಜಿನೋ ಯಾರಾದ್ರೂ ಬೈತಾರೋ ಏನೋ ಅಂತಾನ. ಸದ್ಯ ಯಾರು ಬಂದಿಲ್ವಲ್ಲ. ಹಾ, ಅವ್ರು ಬಂದ್ರು ನೀನೇನು ಹೆದರ್ಕಮಕ್ ಹೋಗ್ಬೇಡ, ನಾನು ಇರೋದೇ ಹಿಂಗೆ ಮಾವ, ನಾನು ಹಂಗೆ ಮಾತಾಡ್ಸೋದು ಅವಳನ್ನ ಅಂತ ಹೇಳು. ಅವರಿಗೆಲ್ಲ ಮರ್ಯಾದೆ ಕೊಡು. ನನ್ನ ಮಗ ಇದಾನಲ್ಲ ರವಿ, ಅವನಿಗೂ ಅವನ್ನ ಬಾವ ಅಂತ ಕರಿ, ಇವಳನ್ನೇ ಅಕ್ಕಯ್ಯ ಅಂತ ಕರಿಯಕ್ ಹೋಗ್ಬೇಡ ಅಷ್ಟೇನೆ ಹೇಳೋದು. ಇವಳಿಗೆ ಬುದ್ಧಿ ಕಲಿಸ್ಬೇಕು ಅಂತಾನೆ ಮತ್ತೀಗ ನಿನ್ನ ಈ ಮನೆಗೆ ಕರ್ಕೊಂಬಂದಿರೋದು. ಮಿಕ್ಕಿದವ್ರು ಎಲ್ಲರಿಗೂ ಮರ್ಯಾದೆ ಕೊಟ್ಟೆ ಮಾತಾಡ್ಸ್ಬೇಕು. ಅವ್ರ ಎದುರಿಗೆ ಒಳ್ಳೆಯವಳಪ್ಪ ಈ ಮಂಜಿ ಅಂತ ಅನ್ನಿಸ್ಬೇಕು, ಹಂಗಿರು. ಇವಳಿಗೆ ಮಾತ್ರ ರಾಕ್ಷಸಿ ತರ ಇರು, ಹೇಳ್ತೀನಿ. ಹ್ಮ್, ಹೌದಾ, ಸರಿ ಅತ್ತೆ ಆಯ್ತು. ಅವ್ರು ಬಂದ್ರು ರೀ, ಬರ್ರಿ ಕುತ್ಕ ಬರ್ರಿ. ಸುಂದ್ರ ಎಲ್ಲಿಗೆ ಹೋಗಿದ್ದು? ಬಾ ಕುಕ್ಕ ಬಾ, ಕಾಪಿ ತಂದು ಕೊಡ್ತಾಳೆ ನಿಮ್ಮ ಅತ್ತಿಗೆ, ಕುಡಿವಂತೆ. ರೀ ಎಲ್ಲಿಗೆ ಹೋಗಿದ್ರಿ? ಕುತ್ಕೊಳ್ರಿ.
ನಾನು ನೀರು ಕಡೆಗೆ ಹೋಗಿದ್ದೆ. ಹಾಂ, ನಾನು ಎದ್ದೆಸ್ಕೆಲೆನೆ ಹೋಗ್ತೀನಿ ತೋಟದ ಕಡೆಗೆ. ಹಾಂ, ನೀನು ಎದ್ದೆಸ್ಕೆ ಹೋಗ್ತೀಯೋ ಬೈನಾಗ ಹೋಗ್ತೀಯೋ?
ನಾ ಯಾವಾಗ ಹೋಗ್ಬೇಕು ಅನ್ಸುತ್ತೆ ಅವಾಗ ಹೋಗ್ತೀನಿ. ಹಾ, ಈಗ ಕಾಪಿ ಕಾಸ್ಕೊಂಡು ತಾಂಬತ್ತಾರೆ ಶ್ರೀದೇವಿ, ಕುತ್ಕೊಳ್ರಿ, ಇಬ್ರು ಕುಡಿಯೋಣ.
ಅಯ್ಯ, ಅತ್ತಿಗೆನ ಶ್ರೀದೇವಿ ಅಂತ ಕರಿತೀಯಲ್ಲ ಮಂಜಿ? ಹಾಂ.
ಮತ್ತೆ ಇನ್ನೇನಂತ ಕರಿಬೇಕು? ಏ, ಅದು ನಿನಗತ್ಗೆ, ಅವಳಿಗೇನಲ್ಲ. ಹಾ, ಅವಳು ಶ್ರೀದೇವಿ ಅಂತಾನೆ ಕರಿತಾಳೆ, ನೀನು ಹಂಗೆ ಕರಿ, ನಿನ್ಗೆ ಹೆಂಗ್ ಬೇಕೋ ಹಂಗೆ ಕರಿ ನೀನು. ಹಾ, ಸುಮ್ಮನ ಕುಕ್ಕ, ಅವಳಿಗೆ ಏನು ಹೇಳಕ್ ಹೋಗ್ಬೇಡ ನೀನು. ಹಾ ನಿನ್ ಹೆಂಡತಿ ನೀನ್ ಚೆನ್ನಾಗಿ ನೋಡ್ಕೋಬೇಕು, ಅತ್ತಿಗೆ ಅಣ್ಣಯ್ಯ ಅದು ಇದು ಅಂತ ಅನ್ಬೇಡ. ಅವಳು ಏನ್ ಕೇಳಿದ್ರು ಕೊಡಿಸ್ಬೇಕು, ಇಲ್ಲ ಅನ್ಬಾರ್ದು. ಹಾ, ಅವಳಿಗೆ ಬೈಬಾರ್ದು, ಯಾರ್ದಾರು ಮಾತು ಕೇಳ್ಕೊಂಡು ಚೆನ್ನಾಗಿ ನೋಡ್ಕೋಬೇಕು ಹಂಗ. ಹಾ.
ಹ್ಞೂ ಸರಿ ಆತು ಬಿಡಮ್ಮ, ಚೆನ್ನಾಗಿ ನೋಡ್ಕೊಂತೀನಿ. ಎಲ್ಲ ನಾನು ಮದ್ವೆ ಗಿದ್ವೆ ಆಗ್ತಾವಲ್ಲ, ಅವಾಗ ಉಂಬಕ್ಕೆ ಹೋಗ್ಬೇಕಾರೆ ಇವಳನ್ನ ಕರ್ಕೊಂಡು ಹೋಗ್ತೀನಿ. ಬತ್ತೀಯೇನೆ ಮಂಜಿ? ಹಾಂ, ನಮ್ಮೂರಾಗೆ ಮದ್ವೆ ಪದ್ವೆ ಆಗ್ತಾವಲ್ಲ, ಅಲ್ಲಿ ಒಬ್ಬಟ್ಟು ಪಾಯಸ ಎಲ್ಲ ಮಾಡ್ತಾರೆ, ಅಲ್ಲಿ ಊಟ ಮಾಡೋಣ ಹೋಗಿ. ಹಾಂ.
ಆ, ಮದ್ವೆ ಊಟ ಮಾಡಕ್ಕ ನನ್ ಕರ್ಕೊಂಡು ಹೋಗ್ತೀರಾ? ಅಯ್ಯಯ್ಯೋ. ಏ ಸುಂದ್ರ, ಚೆನ್ನಾಗಿ ನೋಡ್ಕೋಬೇಕು ಅಂದ್ರೆ ಹ್ಮ್, ಬಿಟ್ಟಿ ಊಟ ತಿಂಬಕ್ಕೆ ಕರ್ಕೊಂಡು ಹೋಗು ಅಂತ ಅಲ್ಲ. ಹ್ಮ್ ಯಾತು ಗೊತ್ತಾಗಲ್ಲ, ಸುಮ್ನಿರು, ಮಾತಾಡ್ಬೇಡ. ಹಾ ಶ್ರೀದೇವಿ, ಜಲ್ ಕಾಪಿ ತಂದ್ಕೊಡೆ, ಸುಂದ್ರನು ಬಂದೇವನೆ ಇಬ್ರಿಗೂನು. ಸರಿ ಆಯ್ತತ್ತೆ, ತರ್ತೀನಿ. ಆಯ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.